ಬಂಧಿಸುವ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ ಸರ್?
ಅವರು ನಾವೆಲ್ಲ ಸೇರಿ.
ಈ ಈ ಸಂಸ್ಥೆಯಲ್ಲಿ ನಾವೆಲ್ಲರೂ ಇದ್ದೀವಿ.
ಹಾಂ.
ಆ, ಎಲ್ಲರೂ ಯೋಚನೆ ಮಾಡೋದು ಅನ್ಯಾಯ ಆಗಿದೆ, ನ್ಯಾಯ ಒದಗಿಸಬೇಕು, ಅದು ನಮ್ಮ ಕರ್ತವ್ಯ, ನಮ್ಮ ಕೆಲಸ ಅನ್ನೋ ದೃಷ್ಟಿಯಿಂದ, ಪ್ರಜ್ಞೆಯಿಂದ ನಾವೆಲ್ಲ ಯೋಚನೆ ಮಾಡಿ, ಇದು ಇತ್ತೀಚಿನ ದಿನಗಳಲ್ಲಿ ಇದು ಉಪಯೋಗ ಎಷ್ಟಿದೆಯೋ ಅದಕ್ಕಿಂತ ನೂರು ಪಟ್ಟು ಅಪಾಯಕಾರಿಯಾದಂಥ ವಸ್ತು ಆಗಿಬಿಟ್ಟಿದೆ ನಮ್ಮ ಸೈಬರ್ ಬೆಂಗಳೂರು. ಭಾಳ ಉದ್ದನೆ ನಾನು ಭಾಷಣ ಮಾಡೋದು. ಶಾಂತಕುಮಾರ್ ಅವರು ಹೇಳಿದ್ದಾರೆ. ನೀವು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇವರ ಮಾತನ್ನು ಕೂಡ ತಗೊಂಡ್ರೆ ನಮ್ಮ ಸೋದರಿಯವರ ಮಾತು ನಿಮ್ಗೆ ಸಿಗುತ್ತೆ. ಒಟ್ಟಾರೆ ನೀವು ಹೇಳಿದ ಹಾಗೆ ಸರ್ಕಾರ ಯಾವುದನ್ನು ತಡೆಯೋಕ್ಕಾಗೋದಿಲ್ಲ ಅಂತ ಎಲ್ಲೂ ಇಲ್ವೇ ಇಲ್ಲ. ಪ್ರಪಂಚದಲ್ಲಿ ಏನೇ ಆದರೂ ಕೂಡ ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳಿಕ್ಕೆ ನಮ್ಮ ದೇಶದಲ್ಲಿ ಆ ಕಾನೂನನ್ನು ತರಬಹುದು, ನಮ್ಮ ರಾಜ್ಯದಲ್ಲಿ ಆ ನಿಯಂತ್ರಣ ತರಬಹುದು. ಅದು ಮನಸ್ಸು ಮಾಡಬೇಕು. ಇಚ್ಛಾಶಕ್ತಿಯ ಕೊರತೆ ಇದ್ರೆ ಮಾತ್ರ ಇದು ಸಾಧ್ಯ. ಇದಾಗೋದು ಸ್ಕಿಲ್ಡ್ ಹೆಸರಿನಲ್ಲಿ ಬೇಕಾದಷ್ಟು ಅಪಾಯ ಆಗ್ತಿರ್ಬೇಕಾದ್ರೆ ಅದಕ್ಕೆ ಅನಿವಾರ್ಯವಾದಂಥ ಆಲ್ಟರ್ನೇಟಿವ್ ತಿದ್ದುಪಡಿ ಮಾಡಿಕೊಳ್ಳಬೇಕಾಗುತ್ತೆ. ಆ ದೃಷ್ಟಿಯಿಂದ ಶಾಂತಕುಮಾರ್ ಅವರು, ನಾವು ಈ ಎಲ್ಲರೂ ಸೇರಿ ಮುಂದಿನ ಹೋರಾಟ, ಜನಜಾಗೃತಿ. ಜನಜಾಗೃತಿ ಕಾರಣ ಏನಂದರೆ ಮಕ್ಕಳ ಭವಿಷ್ಯದ ಪರಿಸ್ಥಿತಿ ಏನಿದೆ ಅಲ್ವಾ? ಆ ದೃಷ್ಟಿಯಿಂದ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ತಲುಪಿಸಬೇಕು, ಮುಟ್ಟಿಸ್ಬೇಕು ಮಾಡ್ತೀವಿ. ಇದ್ರೆ ಕ್ರಾಂತಿಯನ್ನಾದರೂ ಮಾಡಿ ಇದನ್ನು ತಪ್ಪಿಸ್ಬೇಕು ಅನಿವಾರ್ಯ.
ಸರ್, ಕೇಳ್ತೀವಿ, ಈ ಆಲೋಚನೆ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಈ ಥರ ಕಾರ್ಯಕ್ರಮಗಳು ಅವರು ಜನಗಳಿಗೆ ಮನಮುಟ್ಟೋ ಥರ ಕಾರ್ಯಕ್ರಮ ಮಾಡಬೇಕು ಅಂತ ಆ,
ಆದ್ರೆ ಸತ್ಯ. ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ, ಈಗ ಅಬಕಾರಿ ಇಲಾಖೆ ಇದೆ ಗೊತ್ತಾ? ಕುಡಿಯೋ ಇಲಾಖೆ ಅಂದ್ರೆ ಕುಡಿಯೋದು ವಿಚಾರದಲ್ಲಿ ಆ ಒಂದು ಇಲಾಖೆ ಇದೆ.
ಹೌದು ಸರ್.
ಅದರಲ್ಲಿ ಬೇಕಾದಷ್ಟು ರೆವಿನ್ಯೂ ಬರುತ್ತೆ ಅನ್ನೋ ಕಾರಣಕ್ಕೆ ಅ- ಅದೇ ಇಲಾಖೆಯವರು.